ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಈ ಚಳಿಗೆ ತುಂಬಾ ರುಚಿಯಾಗಿರುವಂತಹ ಮೊಟ್ಟೆ ಕೋಳಿ ಸಾಂಬಾರನ್ನ ನಾಟಿ ಕೋಳಿ ಅಷ್ಟೇ ರುಚಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಈ ಫಂಕ್ಷನಲ್ಲೆಲ್ಲ ಮಾಡ್ತಾರಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ಈ ಸಾಂಬಾರು. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಮೊಟ್ಟೆ ಕೋಳಿನ ತೊಗೊಂಡಿದ್ದೀನಿ. ಇದು ಆರಾಮಾಗಿ ನಿಮಗೆ ಚಿಕನ್ ಸೆಂಟ್ರಲ್ಲೆಲ್ಲ ಸಿಕ್ಬಿಡುತ್ತೆ ಮೊಟ್ಟೆ ಕೋಳಿ ಅಂತ ಕೇಳಿದರೆ. ನಾನಿಲ್ಲಿ ಒಂದೂವರೆ ಕೆ ಜಿನ ತೊಗೊಂಡ್ರೆ, ಅಷ್ಟು ಕೋಳಿ ವೆಯ್ಟ್ ಇರೋ ತೊಗೊಂಡ್ರೆ ಒಂದು ಕಾಲು ಕೆ ಜಿಯಷ್ಟು ಬರುತ್ತೆ. ಅದನ್ನು ನಾನು ನೀಟಾಗಿ ಒಂದು ನಾಲ್ಕು ಸಲ ತೊಳ್ಕೊಂಡು ನೀರೆಲ್ಲ ಸೋರು ಹಾಕ್ಕೊಬೇಕು. ಈಗ ಇಲ್ಲಿ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕ್ಕೊಂಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳೋಣ. ಯಾಕಂದರೆ ಚಿಕನ್ನು ಕೂಡ ಎಣ್ಣೆ ಬಿಟ್ಕೊಳ್ಳುತ್ತಲ್ವ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಚಿಕನ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಕುಕ್ಕರಲ್ಲೇ ಕೂಗಿಸ್ಕೋಬೇಕು, ಇಲ್ಲಾಂದರೆ ತುಂಬ ಹೊತ್ತಾಗುತ್ತೆ ಬೇಯಿಸೋದು. ಸೊ ಅದಕ್ಕಾಗಿ ಕುಕ್ಕರಲ್ಲೇ ವಿಷಲ್ ತೊಗೊಳ್ಳೋಣ ನಾವೀಗ. ಇವಾಗ ಚಿಕನೆಲ್ಲ ಹಾಕ್ಕೊಂಡು ಇವಾಗ ಎಷ್ಟು ಈ ಚಿಕನ್ಗೆ ಎಷ್ಟು ಚಿಕ್ ಬೇಕು ಉಪ್ಪು ಅಷ್ಟನ್ನ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ನೀಟಾಗಿ ಉಪ್ಪು ಹಾಕ್ಕೊಂಡು ಇದನ್ನು ಈ ನೀವು ಸೌಟಲ್ಲೆಲ್ಲ ಮಾಡೋದಕ್ಕಿಂತ ಈ ಥರ ನೀಟಾಗಿ ಕುಲ್ಕೊಂಡ್ರೆ ಎಲ್ಲ ಕಡೆಗೂ ನೀಟಾಗಿ ಆಗುತ್ತೆ. ಇವಾಗ ಇದು ನೀರೆಲ್ಲ ಸುಂಡಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಬಿಡಬೇಕು. ಇವಾಗ ಇಲ್ಲಿ ನಾನು ಮೈಸೂರು ಸೈಡೆಲ್ಲ ಇದನ್ನು ನಾವು ಈರುಳ್ಳಿ ಖಾರ ಅಂತ ಹೇಳ್ತೀವಿ. ಈರುಳ್ಳಿ ಖಾರ ರುಬ್ಕೊಳ್ಳೋಕ್ಕೆ ಒಂದೊಂದು ಚಿಕ್ಕ ಈರುಳ್ಳಿ ಆಗಿರೋದ್ರಿಂದ ಒಂದು ಐದಾರು ಹಾಕಿದ್ದೀನಿ. ನೀವು ದಪ್ಪದಾದರೆ ಒಂದು ನಾಲ್ಕು ಹಾಕ್ಕೊಳ್ಳಿ. ಹಾಗೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಚಕ್ಕೆ, ಲವಂಗ ಮತ್ತು ಒಂದು ಹತ್ತು ಮೆಣಸುಕಾಳನ್ನ ತೊಗೊಂಡಿದ್ದೀನಿ. ಒಂದು ಎರಡು ಏಲಕ್ಕಿ ಹಾಕಿ ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು. ಎರಡೇ ಎರಡು ಏಲಕ್ಕಿ ಹಾಕ್ಕೊಳ್ಳಿ. ನನಗಿದು ಭಟ್ರು ಹೇಳ್ಕೊಟ್ಟಿದ್ದು. ಸೊ ಎರಡು ಏಲಕ್ಕಿ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಶುಂಠಿ ಎಲ್ಲ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಎದೆ ಉರಿ ಥರ ಆಗಿಬಿಡುತ್ತೆ. ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಶುಂಠಿ ಇದ್ದರೂ ಕೂಡ ಹಾಕೋಬೋದು, ನಾನು ಪೇಸ್ಟ್ ಇತ್ತು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣಕ್ಕೆ ರುಬ್ಕೋಬೇಕು. ಇವಾಗ ನೋಡ್ಬೋದು ಇಲ್ಲಿ ಚಿಕನ್ನೆಲ್ಲ ನೀಟಾಗಿ ಸುಂಡಿ ಅದು ಹಸಿ ವಾಸನೆ ಎಲ್ಲ ಹೋಗಿದೆ, ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಸೀದೋಗಿದೆ. ಇವಾಗ ನಾವು ರುಬ್ಬಿದ್ವಲ್ಲ ಈರುಳ್ಳಿ ಖಾರ, ಇವಾಗ ಇದನ್ನು ಇದರೊಳಗಡೆ ಹಾಕ್ಕೊಂಡು ಇದನ್ನು ಅಷ್ಟೇ ಇವಾಗ ನೀಟಾಗಿ ಎಲ್ಲ ಕಡೆಗೂ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ನೀವು ಇಲ್ಲಿ ಒಂದು ಬಟ್ಟೆ ಸಹಾಯದಿಂದ ಹಿಡ್ಕೊಂಡು ಈ ಥರನೇ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆಗೂ ನೀಟಾಗಿ ಆಗುತ್ತೆ. ಸೊ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಆ ಜಾರನ್ನ ತೊಳೆದು ಎಕ್ಸ್ಟ್ರಾ ನೀರನ್ನ ಹಾಕ್ಕೊಂಡು ಇವಾಗ ಇದನ್ನು ಮೂರಿಂದ ನಾಲ್ಕು ವಿಷಲ್ ತೊಗೋಬೇಕಾಗುತ್ತೆ. ಇದನ್ನು ನಾವು ಹಾಗೆ ಎಲ್ಲ ಬೇಯಿಸ್ಕೊಳ್ತೀವಿ ಅಂದರೆ ತುಂಬ ಲೇಟಾಗುತ್ತೆ. ಸೊ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಬೇಕು. ಇಲ್ಲಿ ನೋಡ್ಬೋದು ನಾನು ಕಾಯಿ ಮಸಾಲೆಗೆ ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ. ನಾನಿಲ್ಲಿ ತುಂಬ ಗಟ್ಟಿ ಮಾಡೋಕ್ಕೆ ಹೋಗಲ್ಲ ಸಾಂಬಾರನ್ನ, ತೆಳುವಾಗಿ ಮಾಡ್ತೀನಿ. ಸೊ ಇದು ಚಿಕ್ಕ ಕಪ್ಪೆನೆ, ನಾನಿಲ್ಲಿ ಒಂದೂವರೆ ಕಪ್ಪಷ್ಟಾಗಷ್ಟು ಕಾಯಿನ ತೊಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸ್ಪೂನಷ್ಟು ನಾನು ಗಸಗಸೆನ ತೊಗೊಳ್ತಾ ಇದ್ದೀನಿ.
ಹಾಗೆ ಒಂದು ಸ್ಪೂನಷ್ಟು ಕಡಲೆನೂ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಇದನ್ನು ಎಲ್ಲ ಸಣ್ಣಕ್ಕಾಗಬೇಕು, ಆ ಥರ ಇವಾಗ ನೀಟಾಗಿ ರುಬ್ಕೊಳ್ಳೋಣ. ಇವಾಗ ಇದು ಒಂದು ನಾಲ್ಕು ವಿಷಲ್ ಆಗಿದೆ, ಇವಾಗ ಎಲ್ಲ ಕೂಲಾಗಿದೆ. ಇವಾಗ ಇದನ್ನು ನೀಟಾಗಿ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ಚಿಕನ್ ಎಲ್ಲ ನೀಟಾಗಿ ಬೆಂದಿದೆ. ಅದೆಲ್ಲ ನೀಟಾಗಿ ಎಣ್ಣೆ ಬಿಟ್ಕೋಬೇಕು ಅಲ್ಲಿವರೆಗೂ. ನೋಡ್ಬೋದು ಇಲ್ಲಿ ಎಷ್ಟು ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ನಾವು ಸ್ವಲ್ಪನೇ ಎಣ್ಣೆ ಹಾಕಿದ್ದು, ಆದರೆ ಅದು ಚಿಕನಲ್ಲೂ ಎಣ್ಣೆ ಇರುತ್ತಲ್ಲ, ಅದೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ನಾನು ಇವಾಗ ಇದನ್ನು ಒಂದು ಅಗಲ ಪಾತ್ರೆಗೆ ಹಾಕ್ಕೊಂಡು ಇವಾಗ ಇದಕ್ಕೆ ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಮಟನ್ ಸಾರು ಖಾರದ ಪುಡಿ. ಒಬ್ಬರೊಬ್ಬರು ಸಪ್ರೇಟ್ ಇಟ್ಕೊಂಡಿರ್ತಾರೆ ಅಚ್ಚ ಖಾರದ ಪುಡಿ ಮತ್ತು ಧನಿಯಾನ. ನಾನು ಒಟ್ಟಿಗೆ ಬೆರೆಸಿಟ್ಕೊಳ್ತೀವಿ, ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನಷ್ಟನ್ನ ಹಾಕ್ಕೊಳ್ತಾ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ, ನಿಮ್ಮ ಖಾರಕ್ಕೆ ಅನುಗುಣವಾಗಲೂ ನೀವು ಖಾರದ ಪುಡಿನ ಹಾಕ್ಕೋಬೋದು. ನಮ್ಮ ಮನೆ ಎರಡು ಒಟ್ಟಿಗೆ ಇರೋದ್ರಿಂದ ಹಾಕ್ಕೊಂಡಿದ್ದೀನಿ. ನೀವು ಸಪ್ ಸಪ್ರೇಟ್ ಇದ್ದರೆ ಸಪ್ ಸಪ್ರೇಟ್ ಕೂಡ ಹಾಕ್ಕೋಬೋದು. ಇವಾಗ ನಾನು ಮ ಕಾಯಿ ಮಸಾಲೆ ರುಬ್ಬಿದ್ನಲ್ಲ, ಸಣ್ಣಕ್ಕೆ ರುಬ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಇಷ್ಟು ಸಣ್ಣಕ್ಕೆ ರುಬ್ಕೋಬೇಕು. ತುಂಬ ಕಾಯಿ ಹಾಕೋಕ್ಕೆ ಹೋಗಬೇಡಿ, ತುಂಬಾ ಗಟ್ಟಿ ಆಗಿಬಿಡುತ್ತೆ ಸಾರು. ಇದು ತೆಳುವಾಗಿದ್ರೇ ತುಂಬಾ ರುಚಿ ಅಂತಲೇ ಹೇಳ್ಬೋದು. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಎಕ್ಸ್ಟ್ರಾ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಒಂದು ಸಾಂಬಾರು ಹದದಲ್ಲಿ ನೀರು ಹಾಕ್ಕೊಂಡು ಇವಾಗ ಮೊಟ್ಟೆ ಕೋಳಿದ ಮೊಟ್ಟೆ ಇತ್ತಲ್ಲ, ಅದನ್ನು ಕೊನೇಲಿ ಹಾಕ್ಕೋಬೇಕು. ಇವಾಗ ನೋಡ್ಬೋದು ಇಲ್ಲಿ ಮಳ್ತಾ ಇದೆ ಸಾಂಬಾರು. ಇದು ನೊರೆ ಎಲ್ಲ ಕಡಿಮೆ ಆಗಬೇಕು. ಅದಾಗೆ ಕಡಿಮೆ ಆಗಿ ಲಾಸ್ಟಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ನೀಟಾಗಿ ಬೇಯಿಸ್ಕೊಬೇಕು ಇದನ್ನು. ಇವಾಗ ನೋಡ್ಬೋದು ಇಲ್ಲಿ ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ. ಇದು ಆಲ್ಮೋಸ್ಟ್ ಎಲ್ಲ ಸಾಂಬಾರೆಲ್ಲ ನೀಟಾಗಿ ಬೆಂದಿದೆ ಅಂತ. ಇಷ್ಟು ನೀವು ಎಣ್ಣೆ ಅದೆಲ್ಲ ಬಿಟ್ಕೊಂಡು ಮಸಾಲೆ ಎಲ್ಲ ಇರುತ್ತಲ್ಲ, ನೊರೆ ಎಲ್ಲ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಸಾಂಬಾರನ್ನ ನೀಟಾಗಿ ಬೇಯಿಸ್ಕೊಬೇಕು. ಇವಾಗ ಸಾಂಬಾರು ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you.